ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. Politics is the game of uncertainty ಅಂತ ಹೇಳ್ತಾರೆ. ಅದು ಮತ್ತೊಮ್ಮೆ ಬಿಹಾರದ ವಿಚಾರದಲ್ಲಿ ಸಾಬೀತಾಗಿದೆ. ಪಲ್ಟೂರಾಮ್ ಎಂದೇ ಕುಖ್ಯಾತರಾಗಿರುವಂಥ Nitishkumar ಬಿಹಾರದ ಮುಖ್ಯಮಂತ್ರಿ ಸ್ಥಾನಕ್ಕೆ ಭಾನುವಾರ ಮಧ್ಯಾಹ್ನ ರಾಜೀನಾಮೆ ಕೊಡ್ತಾರೆ. ಸಂಜೆ ಸರಿಯಾಗಿ 5 ಗಂಟೆಗೆ ಮತ್ತೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಬರೋಬ್ಬರಿ 9ನೇ ಸಲ ಈ ರೀತಿ ಅವರು ಮುಖ್ಯಮಂತ್ರಿ ಆಗ್ತಾ ಇರೋದು. ಪ್ರತಿ ಬಾರಿಯೂ ಎರಡಂಕಿಯ ಶಾಸಕರನ್ನ ಇಟ್ಟುಕೊಂಡು ನಿರಂತರವಾಗಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇರುವಂಥ ಯಾವುದಾದ್ರೂ ಮುಖ್ಯಮಂತ್ರಿ ಇದ್ರೆ ಅದರಲ್ಲಿ ಅಗ್ರ ಪಟ್ಟದಲ್ಲಿ ಬರುವಂಥವರು ಈ Nitishkumar. ಏನು ಈ ಬಾರಿಯ ಕತೆ ಈಗಾಗಲೇ ಹಲವಾರು ವಿಡಿಯೋಗಳಲ್ಲಿ ಹೇಳಿರುವುದರಿಂದ ಮತ್ತೆ ಮತ್ತೆ ಅದನ್ನು ಇಲ್ಲಿ ಚರ್ವಿತ ಚರ್ವಣ ಮಾಡಲಿಕ್ಕೆ ಹೋಗೋದಿಲ್ಲ. ಇದರಿಂದ ಲೋಕಸಭಾ ಚುನಾವಣೆಗೆ ಯಾವ ರೀತಿಯ ಅನುಕೂಲ ಎನ್ನುವುದನ್ನು ಇವತ್ತು ನಾವು ನೀವು ಚರ್ಚೆ ಮಾಡೋಣ. ಮೊದಲನೇದಾಗಿ ಆಗಿರುವಂಥ ಬೆಳವಣಿಗೆಯನ್ನು ಹೇಳೋಣ. ಲಾಲು ಯಾದವ್ ಅವರ RJD ಸಖ್ಯದೊಂದಿಗೆ ಭಾರತೀಯ ಜನತಾ ಪಕ್ಷಕ್ಕೆ ತಲಾಖ್ ಕೊಟ್ಟು ಸರ್ಕಾರ ಮಾಡಿಕೊಂಡಿದ್ರು ಈ Nitishkumar. ರಾತ್ರೋರಾತ್ರಿ ನಡೆದಂಥ ಬೆಳವಣಿಗೆ. ಅವರ ಮಗ ತೇಜಸ್ವಿ ಯಾದವ್ ಮುಖ್ಯಮಂತ್ರಿಯಾದರು. Nitishkumar ಸರ್ಕಾರ ನಡೆಸಲಿಕ್ಕೆ ಶುರು ಮಾಡಿದರು. ಇದ್ದಕ್ಕಿದ್ದ ಹಾಗೆ ಭಿನ್ನ ಕಲಹ ಶುರುವಾಯಿತು. ರಾಷ್ಟ್ರೀಯ ವಾಹಿನಿಗೆ ಹೋಗ್ತೀನಿ ಅಂತ ಹೇಳಿದವರು ರಾಷ್ಟ್ರೀಯ ಮಂಚದಲ್ಲಿ ಅವರಿಗೆ ಪ್ರಾತಿನಿಧ್ಯ ದೊರೆಯಲಿಲ್ಲ. ಅದಾದ ಮೇಲೆ ಅವರ ಮಧ್ಯೆ ವಿರಸ ಉಂಟಾಯಿತು. ಲಲನ್ ಪಟೇಲ್ ಇವರ ವಿರುದ್ಧವೇ ಪಿತೂರಿ ಮಾಡಿದರು. ಲಲನ್ ಪಟೇಲ್ನನ್ನು ಹೊರಗೆ ಹಾಕಿದರು. ಅದಾದಮೇಲೆ ಮತ್ತೆ BJPಯ ಕದ ತಟ್ಟಿದರು. BJPಯವರು ಮತ್ತೆ ಒಪ್ಪಿಕೊಂಡರು. ಮತ್ತೆ ಮುಖ್ಯಮಂತ್ರಿ ಆದರು Nitishkumar. ಆದರೆ ಈ ಬಾರಿಯ ವಿಶೇಷತೆ ಏನಂದರೆ, ಇಬ್ಬರು ಭಾರತೀಯ ಜನತಾ ಪಕ್ಷದ ಉಪಮುಖ್ಯಮಂತ್ರಿಗಳು ಬಿಹಾರದ ಸರ್ಕಾರದಲ್ಲಿ ಇರ್ತಾರೆ. ಒಬ್ಬ vijaysinha, ಇನ್ನೊಬ್ಬ SamratChowdhary. SamratChowdhary ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ಅಲ್ಲಿ. ಇನ್ನು ಈ vijaysinha ಅನ್ನುವರು ಭೂಮಿಹಾರ್ ಬ್ರಾಹ್ಮಣ ಸಮುದಾಯದಿಂದ ಬಂದಂಥವರು ಮತ್ತು ಅಲ್ಲಿಯ ಶಾಸಕಾಂಗ ಪಕ್ಷದ ನಾಯಕರಾಗಿದ್ದಂಥವರು. ಇವರಿಬ್ಬರನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಲಾಗಿದೆ. ಯಾಕೆ ಒಪ್ಪಿಕೊಂಡಿತ್ತು ಭಾರತೀಯ ಜನತಾ ಪಕ್ಷ? ಎಲ್ಲರಿಗೂ ಕಾಡ್ತಾ ಇರುವಂಥ ಬಹಳ ಮುಖ್ಯವಾದಂಥ ಪ್ರಶ್ನೆ. ಯಾಕೆ ಇಷ್ಟು ಬಾರಿ ಅವಮಾನ ಮಾಡಿದರೂ ಕೂಡ ಮತ್ತೆ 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 ಅದೇ ಪಲ್ಟೂರಾಮ್ ಸಖ್ಯವನ್ನ narendramodi, amitshah ಮಾಡ್ತಾ ಇದ್ದಾರೆ ಅನ್ನೋದು ಸದ್ಯಕ್ಕೆ ಎಲ್ಲರನ್ನ ಕಾಡ್ತಾ ಇರುವಂಥ ಯಕ್ಷ ಪ್ರಶ್ನೆ. ಪ್ರಶ್ನೆ ಇರುವುದು ಇಲ್ಲಿ ಅಲ್ಲ. 2024ರ ಮಹಾಸಂಗ್ರಾಮ ಈಗ ನರೇಂದ್ರ ಮೋದಿಯವರ ಗುರಿ. 2025ಕ್ಕೆ ಮತ್ತೆ ಚುನಾವಣೆ ಇದೆ, ವಿಧಾನಸಭಾ ಚುನಾವಣೆ. ಅಲ್ಲಿವರೆಗೂ ನೋಡ್ಕೊಳ್ಳೋಣ. ಈಗ ಲೋಕಸಭಾ ಚುನಾವಣೆಯಲ್ಲಿ ಹಿಂದಿಯ ಪೃಷ್ಠಭೂಮಿ ಅಂತ ಹೇಳ್ಕೊಳ್ಳುವಂಥ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನ ಇದರ ಮೇಲೆ ಹಿಡಿತ ನಿಯಂತ್ರಣವನ್ನು ಸಾಧಿಸಬೇಕಾದಂಥ ಅನಿವಾರ್ಯತೆ ಭಾರತೀಯ ಜನತಾ ಪಕ್ಷಕ್ಕಿದೆ. 80 ಸೀಟುಗಳು ಉತ್ತರ ಪ್ರದೇಶದಲ್ಲಿ, 40 ಸೀಟುಗಳು ಬಿಹಾರದಲ್ಲಿ. ಕಳೆದ ಬಾರಿ 2019ರಲ್ಲಿ 40 ಸ್ಥಾನಗಳಲ್ಲಿ 39 ಸ್ಥಾನಗಳನ್ನು ಗೆದ್ದಿತ್ತು NDA party.
ಹಂಚಿಕೊಂಡದ್ದು ಹೇಗೆ? 17 JDU ಪಕ್ಷ, 17 ಭಾರತೀಯ ಜನತಾ ಪಕ್ಷ. 17 17 ಸ್ಥಾನದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದರು. 17ಕ್ಕೆ 17 ಗೆದ್ದುಕೊಂತು BJP, 17ರಲ್ಲಿ 16 ಗೆದ್ದುಕೊಂತು JDU. ಇವರೆಲ್ಲ ಸೇರಿ NDA ಸರ್ಕಾರವನ್ನು ಮಾಡಿದರು. ಆದರೆ ಹಿಂದೆ 2014ರಲ್ಲಿ ಭಾರತೀಯ ಜನತಾ ಪಕ್ಷದ ಜೊತೆಗಿರಲಿಲ್ಲ ಈ Nitishkumar. ಆವಾಗ ಗೆದ್ದದ್ದು ಎರಡೇ ಎರಡು ಸ್ಥಾನ. ಅಂದರೆ ನರೇಂದ್ರ ಮೋದಿ ಅವರ ಪ್ರಭಾವಳಿಯನ್ನು ಬಳಸಿಕೊಂಡು 16 ಸ್ಥಾನಗಳ ಗೆದ್ದಂಥ Nitishkumar ಈ ಬಾರಿ ಹೊರಗಡೆ ಹೋಗಿದ್ರು. ಬಹಳ ಮುಖ್ಯವಾದಂಥ ಪಾತ್ರ ನಿರ್ವಹಿಸ್ತಾ ಇದ್ರು ಇಂಡಿ ಅಲಯನ್ಸ್ನಲ್ಲಿ. ನೋಡಿ, 2023 ಜೂನ್ 2ನೇ ತಾರೀಕು ಇವರು ಒಂದು ಕರೆಯನ್ನು ಕೊಡ್ತಾರೆ ಎಲ್ಲ ವಿಪಕ್ಷಗಳಿಗೆ, ನಾವೆಲ್ಲ ಒಂದಾಗೋಣ, ನರೇಂದ್ರ ಮೋದಿಯ ವಿರುದ್ಧ ಸೆಣಸಾಟ ಮಾಡೋಣ ಅಂತ, ಅವ್ರನ್ನ ಹೇಗಾದರೂ ಮಾಡಿ ಇಳಿಸಲೇಬೇಕು ಅಂತ ಪಣ ತೊಡ್ತಾರೆ. ಜೂನ್ 23, 2023ಕ್ಕೆ ಬಿಹಾರದ ಪಟ್ನಾದಲ್ಲಿ ಬಹಳ ದೊಡ್ಡದಾದಂಥ ರ್ಯಾಲಿಯನ್ನು ಮಾಡ್ತಾರೆ. ಇಡೀ ದೇಶದಲ್ಲಿ ದೊಡ್ಡದಾದಂಥ ಸಂಚಲನೆಯನ್ನು ಮೂಡಿಸ್ತಾರೆ. ಆದರೆ ಮುಂದೆ ಏಳೇ ಏಳು ತಿಂಗಳಲ್ಲಿ ಯಾವ ವ್ಯಕ್ತಿ ರೂವಾರಿಯಾಗಿದ್ದಾರೋ, ಯಾವ ವ್ಯಕ್ತಿ ಸೂತ್ರಧಾರ ಅಂದ್ಕೊಂಡಿದ್ರು, ಅವರು ಅದೇ ಇಂಡಿಯಾ ಅಲಯನ್ಸಿಂದ ಹೊರಗಡೆ ಬರ್ತಾರೆ. ಇಂಡಿ ಅಲಯನ್ಸ್ ಅನ್ನೋದು ಸಂಪೂರ್ಣವಾಗಿ ಕುಸಿದು ಪತನಗೊಂಡು ಹೋಗುತ್ತದೆ. ನರೇಂದ್ರ ಮೋದಿ ಮತ್ತು amitshah ಅವರಿಗೆ ಬೇಕಾಗಿದ್ದು ಇದೆ. ಅವರಿಗೆ Nitish ಕುಮಾರಿಂದ ಬೇರೆ ಯಾವುದೇ ರೀತಿಯ ಲಾಭ ಇಲ್ಲ. ಆದರೆ ಪಾಲಿಟಿಕ್ಸ್ ಯಾವಾಗಲೂ ಪರ್ಸೆಪ್ಷನ್ ಮೇಲೆ ನಡೆಯೋದು. ಈಗ ಏನಾಯಿತು? ನರೇಂದ್ರ ಮೋದಿ ಅವರಿಗೆ ವಾಕ್ ಓವರ್ ಆಯಿತು. ರಣಾಂಗಣ ಸಂಪೂರ್ಣವಾಗಿ ಎದುರುಗಡೆ ಯಾವ ಶತ್ರುಪಾಳ್ಯದಲ್ಲಿ ಯಾವುದೇ ರೀತಿಯಾದಂಥ ಪ್ರತಿನಾಯಕ ಇರಲಾರ್ದಂಥ ಸ್ಥಿತಿ ನಿರ್ಮಾಣ ಆಯಿತು. ತನ್ನ ಮೂಲಕ ನರೇಂದ್ರ ಮೋದಿಯವರು ಮೊದಲ ಹಂತದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಹಾಗಾದರೆ ಸೀಟ್ ಶೇರಿಂಗ್ ಹೇಗೆ? ಸೀಟ್ ಶೇರಿಂಗ್ ಬಗ್ಗೆ ಆಲೋಚನೆ ಮಾಡಬೇಕಾಗಿಲ್ಲ. 2019ರಲ್ಲಿ ಯಾವ ರೀತಿಯ ಸೀಟ್ ಶೇರಿಂಗನ್ನು ಮಾಡಲಾಗಿತ್ತೋ ಅದೇ ರೀತಿಯಾದ ಸೀಟ್ ಶೇರಿಂಗ್ ಇರುತ್ತೆ. 17 ಸ್ಥಾನದಲ್ಲಿ ಭಾರತೀಯ ಜನತಾ ಪಕ್ಷ, 17 ಸ್ಥಾನದಲ್ಲಿ JDU ಸ್ಪರ್ಧಿಸುತ್ತೆ. ಜೊತೆಗೆ ಚಿರಾಗ್ ಪಾಸ್ವಾನ್, ಆವಾಮ್ ಪಾರ್ಟಿ, ಜನಲೋಕ್ ಶಕ್ತಿ ಪಾರ್ಟಿ ಇವೆಲ್ಲರೂ ಒಂದೊಂದು ಎರಡೆರಡು ಸ್ಥಾನದಲ್ಲಿ ನಿಲ್ತಾರೆ. ನರೇಂದ್ರ ಮೋದಿ 80 ಉತ್ತರ ಪ್ರದೇಶ, 40 ಬಿಹಾರ, 120 ಸ್ಥಾನಗಳಲ್ಲಿ ಅತ್ಯಂತ ಪ್ರಬಲವಾದಂಥ ತಮ್ಮ ನಿಲುವನ್ನು ಚುನಾವಣೆಗೆ ಮುಂಚೆ, ಇನ್ನೂ ಅಧಿಸೂಚನೆ ಬರೋದಕ್ಕಿಂತ ಮುಂಚೆ ಸಾಬೀತುಪಡಿಸಿಬಿಟ್ಟಿದ್ದಾರೆ. ಮಜಾ ನೋಡ್ರಿ, ಫೆಬ್ರವರಿ 3ನೇ ತಾರೀಕು ರಾಹುಲ್ ಗಾಂಧಿ ಬಿಹಾರಕ್ಕೆ ಬರ್ತಾ ಇದ್ದಾರೆ ತಮ್ಮ ಭಾರತ್ ಜೋಡೋ ನ್ಯಾಯ ಯಾತ್ರಾ ತೆಗೆದುಕೊಂಡು. ಮಜಾ ಅಂದ್ರೆ ಅದಕ್ಕಿಂತ ಮುಂಚೆ ಈ ಯಾವ ನರೇಂದ್ರ ಮೋದಿಯ ವಿರುದ್ಧ ನನ್ನ ಸೆಣಸಾಟ ಅಂತ ಹೇಳ್ತಾ ಇದ್ರು, ಯಾವ ನ್ಯಾಯಯಾತ್ರೆ ಅಂತ ಹೇಳ್ತಾ ಇದ್ರು, ಯಾವ ಭಾರತ್ ಜೋಡೋ ಅಂತ ಹೇಳ್ತಾ ಇದ್ರು, ಅದರ ರೂವಾರಿಯೇ ಇವರ ಜೊತೆ ನಿಲ್ತಾ ಇಲ್ಲ.
ಮಾರನೇ ದಿವಸ ಫೆಬ್ರವರಿ 4ನೇ ತಾರೀಕು, ಅದಕ್ಕಿಂತ ಮಜಾ ಇರುವಂಥದ್ದು, ನರೇಂದ್ರ ಮೋದಿ ಅವರು ಚಂಪಾರಣ್ ಡಿಸ್ಟ್ರಿಕ್ಟಲ್ಲಿ ರ್ಯಾಲಿ ಮಾಡ್ತಾ ಇದ್ದಾರೆ. ಆ ರ್ಯಾಲಿಯಲ್ಲಿ ಯಾರು ಇವರ ವಿರುದ್ಧ ಸೆಣಸಾಡ್ತಾ ಇದ್ರು, ನರೇಂದ್ರ ಮೋದಿ ಅವರ ವಿರುದ್ಧ, ನರೇಂದ್ರ ಮೋದಿ ಅವರನ್ನು ಕೆಳಗಿಳಿಸಬೇಕು, ಪ್ರಜಾಪ್ರಭುತ್ವ ಉಳಿಸಬೇಕು ಅಂತ ಹೋರಾಟ ಮಾಡ್ತಾಯಿದ್ರು. ವಿರೋಧಾಭಾಸ ಅಂದರೆ ಅಂಥದೇ ವ್ಯಕ್ತಿ Nitishkumar ನರೇಂದ್ರ ಮೋದಿ ಅವರ ಪಕ್ಕ ನಿಲ್ತಾ ಇದ್ದಾರೆ. ಅಂದರೆ ಅಲ್ಲಿಗೆ ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕು, ನರೇಂದ್ರ ಮೋದಿಯವರ ದೂರಗಾಮಿತನ, ನರೇಂದ್ರ ಮೋದಿಯವರ ದೂರದೃಷ್ಟಿತನ ಮತ್ತು ಹ್ಯಾಟ್ರಿಕ್ ಸಾಧಿಸುವಲ್ಲಿ ನರೇಂದ್ರ ಮೋದಿ ತೆಗೆದುಕೊಳ್ತಾ ಇರುವಂಥ ತೀರ್ಮಾನಗಳು. ಈ ಮಧ್ಯೆ ಇನ್ನೊಂದು ಬೆಳವಣಿಗೆಯನ್ನು ನೀವು ಗಮನಿಸಬೇಕು. ಯಾವ ಲಾಲು ಯಾದವ್ ಸಾಥ್ ಕೊಟ್ಟು ಇಷ್ಟೆಲ್ಲ ಆಗಲಿಕ್ಕೆ ಕಾರಣೀಭೂತರಾದರೂ ಅವರ ಫಲಿತಾಂಶ, ಅವರು ಲ್ಯಾಂಡ್ ಫಾರ್ ಜಾಬ್ ಸ್ಕ್ಯಾಮ್ನ ಕೋರ್ಟ್ ತೀರ್ಪು ಫೆಬ್ರವರಿ 3ನೇ ತಾರೀಕು ಬರ್ತಾ ಇದೆ. ಮೀಸಾ ಭಾರತಿ, ತೇಜಸ್ವಿ ಯಾದವ್, ರಾಬ್ಡಿ ದೇವಿ ಇವರೆಲ್ಲರ ಭವಿಷ್ಯ ಅವತ್ತು ತೀರ್ಮಾನ ಆಗುತ್ತೆ. ತೀರ್ಪು ಏನಾದರೂ ಅವರ ವಿರುದ್ಧವಾಗಿ ಬಂದರೆ ಇವರೆಲ್ಲ ಜೈಲಿಗೆ ಹೋಗಬೇಕಾಗತ್ತೆ ಲ್ಯಾಂಡ್ ಫಾರ್ ಜಾಬ್ ಸ್ಕ್ಯಾಮ್ನಲ್ಲಿ. ಎಂಥ ಮಹತ್ತರವಾದ ಬೆಳವಣಿಗೆ ನಡೀತಾ ಇದೆ ಭಾರತ ದೇಶದಲ್ಲಿ, ಬಿಹಾರದಲ್ಲಿ ಅನ್ನುವುದನ್ನು ನೋಡಿದರೆ ನರೇಂದ್ರ ಮೋದಿ ಹೇಳಿದಂಥ ಅಮೃತ ಕಾಲ ನಿಜಕ್ಕೂ ಇವತ್ತು ಬಂದಿದೆ ಅನ್ನೋದು ಸ್ಪಷ್ಟವಾಗಿ ಹೋಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.